ಸಂಜೆ ಆಕಳು ಬಂದು ಹಾಲು ಕುಡಿಸ್ತಿತ್ತು.
ಈ ದಾಸೋಹ ಸೇವೆಯನ್ನ ಅವರ ಆಶೀರ್ವಾದದಿಂದ ನಡೀತಾ ಇದೆ ವಿನ ನಮ್ಮಿಂದ ನಡೀತದೆ ಅಂತ ನಾವು ಹೇಳ್ತಾ ಇಲ್ಲ.
ಜವರಿಗೆ ಈಗಿನ ಯಡ್ರಾಮಿ ತಾಲೂಕಿನ ನಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚು ಸರ್ಕಾರಿ ನೌಕರಿಗಳನ್ನು ಹೊಂದಿರುವಂತಹ ಗ್ರಾಮ ಅಂದ್ರೆ ನಮ್ಮ Javalgi ಗ್ರಾಮ.
ಉತ್ತರ ಕರ್ನಾಟಕದ ಜನಧ್ವನಿಯಿಂದ ನಮ್ಮ Javalga ಗ್ರಾಮದ ಧನ್ಯವಾದಗಳು.
ನಮ್ಮ Javalga ಗ್ರಾಮದ ವತಿಯಿಂದ UK Janadhwani news Kannada ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಕೋರುತ್ತೇವೆ.
ಉತ್ತರ ಕರ್ನಾಟಕ ಜನಧ್ವನಿ ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರಿಗೆ ಶಿವಕುಮಾರ್ ಬಿರಾದಾರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ದಿವ್ಯ ದರ್ಶನ ಕಾರ್ಯಕ್ರಮದಲ್ಲಿ ಈಗ ನಾವು ಶಿವನಗುಂಡೇಶ್ವರ ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಕಲಬುರ್ಗಿಯಿಂದ 53 ಕಿಲೋಮೀಟರ್ ದೂರ ಬಂದ್ರೆ ನಿಮಗೆ ದರ್ಶನವಾಗೋದೇ ಶ್ರೀ ಶಿವನಗುಂಡೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ಮಹಿಮೆ ನೀವು ಒಮ್ಮೆ ಕೇಳಿದ್ರೆ ಒಂದು ನಿಮಿಷ ಚಕಿತರಾಗ್ತೀರಾ. ಈ ಜಾತ್ರೆಯು ಶ್ರಾವಣ ಮಾಸದ 4ನೇ ಸೋಮವಾರ ಬಹು ವಿಜೃಂಭಣೆಯಿಂದ ಕೂಡಿಲಾಗುತ್ತೆ. ಈ ಜಾತ್ರೆಗೆ ಸುತ್ತಮುತ್ತಲಿಂದ ಸಾವಿರಾರು ಜನ ದಂಡೋಪದಂಡವಾಗಿ ಹರಿದು ಬರುತ್ತಾರೆ. ಇಲ್ಲಿ ಜಾತ್ರೆಯ ವಿಶೇಷತೆ ಏನಂದ್ರೆ ಯಾವ ಜಾತಿ ಭೇದ ಅನ್ನದೇ ಎಲ್ಲರೂ ಒಟ್ಟಾಗಿ ಆಚರಿಸುತ್ತಾರೆ ಶ್ರೀ ಶಿವನಗುಂಡೇಶ್ವರ ಜಾತ್ರಾ ಮಹೋತ್ಸವ. ಈ ಜಾತ್ರೆಯ ಇನ್ನೊಂದು ವಿಶೇಷತೆ ಏನಂದ್ರೆ ಇದಕ್ಕೆ ಸೂಕ್ತ ಸಮಯ ನಿಗದಿಪಡಿಸಲಾಗಿದೆ. ಬೆಳಗ್ಗೆ 5ರಿಂದ ಸಾಯಂಕಾಲ 6 ಗಂಟೆಗೆ ಮಾತ್ರ ಈ ಜಾತ್ರೆ ಜರುಗುತ್ತೆ. ಯಾಕೆ 6ರ ನಂತರ ಜಾತ್ರೆ ಜರುಗುವುದಿಲ್ಲ ಅನ್ನೋದೇ ಯಕ್ಷ ಪ್ರಶ್ನೆ. ಹಾಗೂ ಈ ಜಾತ್ರೆ ಒಂದೇ ಒಂದು ದಿವಸ ಇರುತ್ತೆ. 6 ಗಂಟೆಯ ಶಬ್ದ ಕೇಳಿದಾಗ ತಟ್ಟನೆ ಜಾತ್ರೆಯ ನಿಶಬ್ದವಾಗುತ್ತೆ. ಹಾಗಾದ್ರೆ ಯಾಕೆ ಈ ಥರ ಆಗುತ್ತೆ? ಇದಕ್ಕೆಲ್ಲ ಉತ್ತರ ಸಿಗುತ್ತೆ. ಈ ವಿಡಿಯೋ ಕೊನೆಯ ಹಂತದಲ್ಲಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ಜಾತ್ರೆಯ ಮಹಿಮೆ. ಶ್ರೀ ಶಿವನಗುಂಡೇಶ್ವರ ಜಾತ್ರೆಗೆ ಇನ್ನೇನು ಬಂದೇ ಬಿಟ್ಟಿದ್ದೇವೆ. ಜಾತ್ರೆಗೆ ಬಂದಂತಹ ಭಕ್ತಾದಿಗಳು ಏನೆಲ್ಲ ಹೇಳ್ತಾರೆ ನೀವೇ ಒಮ್ಮೆ ಕೇಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಕೂಡಲೇ ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ ಮತ್ತು ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ. ಉತ್ತರ ಕರ್ನಾಟಕ ಜನಧ್ವನಿ ನಿಮ್ಮ ನೆಚ್ಚಿನ ಚಾನಲ್.
ಶ್ರೀ ಶಿವನಗುಂಡೇಶ್ವರರು ಸುಕ್ಷೇತ್ರವಾದಂಥ Javalgi ಗ್ರಾಮದಲ್ಲಿ ಸುಮಾರು ಸುರಪುರು ನಾಯಕ ದೊರೆ ಇದ್ದ ಕಾಲದಲ್ಲಿ ಅವರು ರಾಮಗುಡ್ಡ ಅನ್ನುವಂಥ ಒಂದು ಗ್ರಾಮದಲ್ಲಿ ಜನಿಸಿದ್ರು. ಮುಂದೆ ಅವರು ಅಲ್ಲಿ ಬರಗಾಲ ಇದ್ದ ಕಾರಣ ಅವರು ಮುಂದೆ ಪ್ರವಾಸ ಮಾಡಿಕೊಳ್ಳುತ್ತಾ ಮಾಡಿಕೊಳ್ಳುತ್ತಾ ಮುಂದೆ ಇಲ್ಲಿ ಇಜೇರಿ ಗ್ರಾಮಕ್ಕೆ ಬರ್ತಾರೆ. ಇಜೇರಿ ಗ್ರಾಮದಲ್ಲಿ ಬಂದು ಅವರ ತಂದೆ ತಾಯಿ ಅವರ ಬಂಧು ಬಳಗ ಎಲ್ಲ ಕೂಡ ಅಲ್ಲಿ ನೆಲೆಸ್ತಾರೆ. ನೆಲೆಸಿದ ನಂತರ ಅವರು ಶಿವನಗುಂಡೇಶ್ವರರು ಏನು ಕರ್ತವ್ಯ ಮಾಡ್ತಿದ್ರು ಅಂದ್ರೆ ದನಗಳನ್ನು ಕಾಯುವಂತಹ ಕೆಲಸ. ದನಗಳನ್ನು ಕಾಯುತ್ತಾ ಅವರು ಇಜೇರಿಯಿಂದ ಇಲ್ಲಿ Javalgi ಗ್ರಾಮದ ಒಂದು ಇದು ದೊಡ್ಡ ಅರಣ್ಯ ಇತ್ತು. ಆ ಅರಣ್ಯದಲ್ಲಿ ಬರುವಾಗ ಅವರು ಇಲ್ಲಿ ಬಂದು ತಮ್ಮ ದನಗಳನ್ನು ಎಲ್ಲ ಮೇಯಿಸಿಕೊಂಡು ಹೋಗ್ತಿದ್ರು. ಹೋಗುವ ಕಾಲಕ್ಕೆ ಈ ಪವಿತ್ರವಾದಂತಹ ಕ್ಷೇತ್ರವನ್ನು ನೋಡಿ ಆ ಗುಂಡೇಶ್ವರರು ಬಹಳ ನಾನು ಇಲ್ಲೇ ನೆಲೆಸಬೇಕು ಅಂತ ಹೇಳಿ ಒಂದು ಅವರಿಗೆ ಒಂದು ಜ್ಞಾನ ಆಗುತ್ತೆ. ಜ್ಞಾನ ಹೆಂಗಾಗ್ತದಂದ್ರೆ, ಅವರಲ್ಲಿ ಅವರು ಆಕಳುಗಳನ್ನು ಮೇಯಿಸಿದ್ರು. ಆ ಮೇಯಿಸುವಂತಹ ಆಕಳದೊಳಗೆ ಒಂದು ಬಂಜೆ ಆಕಳ ಇತ್ತು. ಆ ಬಂಜೆ ಆಕಳ, ಬಂಜೆ ಅಂದ್ರೆ ಹಾಲು ಕೊಡುವುದಿಲ್ಲ. ಆದರೆ ಒಂದು ದಿವಸ ಈ ಗುಂಡದ ಹತ್ತಿರ ಒಂದು ಹುತ್ತಿತ್ತು. ಆ ಹುತ್ತಿನೊಳಗೆ ಪರಮಾತ್ಮ ನೆಲೆಸಿದ್ದ. ಆ ಪರಮಾತ್ಮನ ನೆಲೆಸಿದ್ದಂತಹ ಸ್ಥಳದಲ್ಲಿ ಆ ಬಂಜೆ ಆಕಳ ಬಂದು ಹಾಲು ಕುಡಿಸ್ತಿತ್ತು. ಒಂದು ದಿವಸ ಗುಂಡಪ್ಪನಿಗೆ ಅದು ನೋಡಿ ಬಹಳ ಆಶ್ಚರ್ಯ ಆಯ್ತು. ಬಂಜೆ ಆಕಳಲ್ಲಿ ಹಾಲು ಬರ್ತಾ ಇದೆಯಲ್ಲ ಅಂತ ಹೇಳಿ ಏನ್ ಮಾಡ್ಬೇಕು ಅಂತ ಹೇಳಿ ಒಂದು ದಿವಸ ಬಿಟ್ಟ, ಗೊತ್ತಾಗ್ಲಿಲ್ಲ. ಆಮೇಲೆ ಎರಡನೇ ದಿವಸ ದೂರದಿಂದ ಅವರು ನೋಡ್ತಾ ಇದ್ರು, ಈ ಆಕಳು ಎಲ್ಲಿ ಹೋಗ್ತದ, ಏನ್ ಮಾಡ್ತದ ಅಂತ ಹೇಳಿ. ಆವಾಗ ಆ ಆಕಳು ಮತ್ತೆ ದಿನಂಪ್ರತಿ ಹೇಗೆ ಬರ್ತದೆ ಆಗ ಬಂದು ಆ ಪರಮಾತ್ಮನಿಗೆ ಹಾಲು ಕೊಡಿಸ್ತಾ ಇತ್ತು. ಆವಾಗ ಆ ಗುಂಡೇಶಿಗೆ ನಾನು ಈ ಸ್ಥಳ ಬಿಟ್ಟು ನಾನು ಎಲ್ಲಿ ಹೋಗ್ಬಾರ್ದು, ನಾನು ಇಲ್ಲೇ ನೆಲೆಸ್ಬೇಕು ಅಂತ ಹೇಳಿ ಆ ಆಕಳ ಜೊತೆಗೆ ಬರ್ತಾರೆ. ಬಂದಾಗ ಅಲ್ಲಿ ಪರಮಾತ್ಮ ಪ್ರತ್ಯಕ್ಷ ಆಗ್ತಾರೆ. ಪರಮಾತ್ಮ ಪ್ರತ್ಯಕ್ಷ ಆಗಿ ಗುಂಡಪ್ಪಗೆ ಕೇಳ್ತಾರೆ, ನೀನು ಇನ್ನ ಚಿಕ್ಕ ಬಾಲಕ, ಆದರೆ ನೀನು ಇನ್ನೂ ಬಹಳಷ್ಟು ಸಂಸಾರ ಮಾಡಬೇಕು, ಬಹಳಷ್ಟು ದೊಡ್ಡ ಕೆಲಸ ಆಗ್ತದೆ ನಿನ್ನ ಕಡೆಯಿಂದ, ನೀನು ಈಗ ಮನೆಗೆ ಹೋಗಿ ಸಂಸಾರ ಮಾಡಬೇಕು ಅಂತ ಹೇಳಿ ಪರಮಾತ್ಮ ಹೇಳಿದಾಗ, ಆವಾಗ ಗುಂಡಪ್ಪ ನಾನು ಹೋಗುವುದಿಲ್ಲ, ನಾನು ಸುಕ್ಷೇತ್ರವಾದಂತಹ ಈ ಏಳು ಊರು ಗ್ರಾಮದ ಸೀಮೆಯಲ್ಲಿ, ಇಲ್ಲಿ ಏಳೂರು ಗ್ರಾಮಗಳ ಸೀಮೆ ಕಲೀತದೆ, ಮುತ್ಕೋಡ ಮತ್ತು ಆದೂರ, ಇಜೇರಿ, ಹುಳ್ಳಿಹಾಳ, ಮತ್ತೆ ಇಲ್ಲಿ ಕೊಬ್ಬರಡಿಗಿ, ಈ Javalgi, ಸಣ್ಣ ಕೌಂಸಿಗಿ, ಹೀಗೆ ಒಂದು ಏಳೂರು ಸೀಮೆಯೊಳಗ ಈ ಸ್ಥಳ ಬಹಳ ಒಳ್ಳೆ ಅತ್ಯುತ್ತಮವಾದಂತಹ ಸ್ಥಳ ಅಂತ ಹೇಳಿ ಪರಮಾತ್ಮಗ ನಾನು ಇಲ್ಲೇ ನಿನ್ನ ಜೊತೆಗೆ ನಾನು ಇಲ್ಲೇ ಇರ್ತೀನಿ ಅಂತ.
ಆವಾಗ ಪರಮಾತ್ಮ ಆಶೀರ್ವಾದ ಮಾಡ್ತಾರೆ. ಏನಂದ್ರೆ, ನೀನು ಇನ್ನು ಮುಂದೆ ನೀನು ಇಲ್ಲೇ ನೆಲೆಸು, ನಿನ್ನ ಜೊತೆಗೆ ನಾನು ಇರ್ತೇನೆ, ನನ್ನ ಹೆಸರು ಶಿವ, ನಿನ್ನ ಹೆಸರು ಗುಂಡಪ್ಪ. ಈ ಕ್ಷೇತ್ರ ನಿನ್ನ ಹೆಸರಿಂದ ಅತ್ಯಂತ ವಿಜೃಂಭಣೆಯನ್ನು ಮುಂದೆ ಜರುಗ್ತದ, ಮತ್ತೆ ಬಹಳ ಪವಾಡಗಳು ಆಗ್ತವೆ ಇಲ್ಲಿ ಅಂತ ಹೇಳ್ತಾರೆ. ಆವಾಗ ಗುಂಡಪ್ಪಗೆ ಬಹಳ ಸಂತೋಷ ಆಗ್ತದೆ. ಆವಾಗ ಅವತ್ತಿನ ದಿನ ಅವರು ಹೋಗುವುದೇ ಇಲ್ಲ ವಾಪಸ್. ಆವಾಗ ಅವ್ರ ತಂದೆ ತಾಯಿ ಎಲ್ಲ ಬಂದು ಬಳಗ, ಗುಂಡಪ್ಪ ಬರಲಿಲ್ಲ, ದನಗಳು ಬಂದು ಆದ್ರೆ ಗುಂಡಪ್ಪ ಬರಲಿಲ್ಲ ಅಂತ ಹೇಳಿ ಅವರೆಲ್ಲ ಜನ ಹುಡ್ಕೋತ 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 ಬಂದರು. ಆವಾಗ ದನಗಳು ಯಥಾ ಪ್ರಕಾರ ಇದೇ ಇಲ್ಲಿ ಈ ಪ್ರದೇಶಕ್ಕೆ ಬರ್ತಿದ್ದು. ಆವಾಗ ಅದನ್ನು ನೋಡಿ ಅವ್ರ ತಂದೆ ತಾಯಿ ಬಂದು ಅವ್ರಿಗೆ ಗುಂಡಪ್ಪ ಕೇಳ್ತಾರೆ, ಏನಪ್ಪ ನೀನು ಇಲ್ಲೇ ಹಾಕಿದ್ದಿ ಅಂತ. ಇಲ್ಲ, ನಾನು ಪ್ರತ್ಯಕ್ಷ ಆಗಿದೆ, ನಾನು ಪರಮಾತ್ಮನ ಆಶೀರ್ವಾದ ಆಗಿದೆ, ನಾನು ಇಲ್ಲೇ ನೆಲೆಸ್ತೀನಿ. ಅಲ್ಲಪ್ಪ ನೀನು ಮಗ, ನಾವು ಹ್ಯಾಂಗ್ ಬಿಟ್ಟು ಹೋಗಮ್ಮ, ನೀವು ನಮ್ಮ ತಂದೆ ತಾಯಿ ಹೌದು, ಆದ್ರೆ ಪರಮಾತ್ಮ ನನಗೆ ಬಹಳ ಆಶೀರ್ವಾದ ಮಾಡಿದ್ದಾನೆ, ಈ ಜಾಗ ಬಿಟ್ಟು ನಾನು ಹೋಗೋದಿಲ್ಲ ಅಂತ ಹೇಳಿ ಈ ಸ್ಥಳದಲ್ಲಿ ಆ ಗುಂಡದಲ್ಲಿ ಐಕ್ಯ ಆಗ್ತಾರೆ. ಆ ಆಕಳ ಜೊತೆಗೆ ಐಕ್ಯ ಆಗ್ತಾರೆ. ಆ ಐಕ್ಯ ಆದ ನಂತರ ಮುಂದೆ ಪವಾಡಗಳು ಬಹಳ ನಡೀತಾವೆ. ಆವಾಗ ಒಬ್ಬ ಮುತ್ತು ರತ್ನಗಳನ್ನು ಮಾರ್ಕೊತ ಬರ್ತಾ ಇರ್ತಾರೆ. ಬಂದಾಗ ಈ ಅರಣ್ಯ ಫಾರೆಸ್ಟ್ ಗಿಡಗಳನ್ನು ನೋಡಿ ಅವನಿಗೆ ಬಹಳ ಆನಂದ ಆಗ್ತದೆ. ಅವಾಗ ಏನ್ ಮಾಡ್ತಾನೆ ಅವನು, ಇಲ್ಲಿ ಒಂದು ದಿವಸ ಇರಬೇಕು ಅಂತ ಹೇಳಿ ಇರ್ತಾನೆ. ಇದ್ದಾಗ ಆವಾಗ ಅಲ್ಲಿ ಆ ಗುಂಡದಲ್ಲಿ ನೀರು ಅವನಿಗೆ ಗೊತ್ತಿರೋದಿಲ್ಲ, ಪವಿತ್ರ ಗುಂಡ ಅಂತ ಹೇಳಿ. ಅವನು ಏನು ಸ್ವಲ್ಪ ಮಲಮೂತ್ರ ಮಾಡಿ ಬಂದು ಅಲ್ಲಿ ಕೈ ತಕೊಂಡು ಮೂತಿಗೆ ನೀರು ಹತ್ತದಾಗ, ಆ ಮುಖ ನೀರು ಹತ್ತದಾಗ ಅವರ ಕಣ್ಣು ಹೋಗ್ತವೆ. ಅವನ ಕಣ್ಣು ಹೋಗ್ತವೆ. ಕಣ್ಣು ಹೋದಾಗ ಮತ್ತ ಪುನಃ ನಂದು ಏನು ತಪ್ಪಾಯ್ತು ಗುರುವೇ ಅಂತ ಹೇಳಿ ಬೇಡ್ಕೊಂಡಾಗ ಆವಾಗ ಅವನಿಗೆ ಮತ್ತ ನಿನ್ನ ಇಲ್ಲಿ ಏನದಲ್ಲ ಆಶೀರ್ವಾದ ಮಾಡಿದ ಕೂಡಲೇ ಅವಾಗ ಆ ಕಣ್ಣನ ನೀರನ್ನು ತಗೊಂಡು ತೊಳ್ಕೊಂಡಾಗ ಮತ್ತೆ ಕಣ್ಣು ಬರ್ತವೆ. ಬಂದಾಗ ಈ ಗುಡಿಯನ್ನು ಅವನೇ ಕಟ್ಟಿ ಹೋಗ್ತಾನೆ. ಅಂಥ ಒಂದು ಇತಿಹಾಸ ಇದೆ. ಅವರು ಗುಂಡಪ್ಪನಿಗೆ ಮದುವೆ ಇಲ್ಲ, ಅವರು ಬಾಲ ಬ್ರಹ್ಮಚಾರಿ. ಅವರು ಈಗ ಶಿವನಗುಂಡ ಒಂದು ಪವಿತ್ರ ಕ್ಷೇತ್ರ ಆಗ್ಲಿಕ್ಕೆ ಅವರು ಪವಾಡಗಳು ಕಾಣವು. ಇಲ್ಲಿ ಮಕ್ಕಳಾಗಲಾರ್ದವರಿಗೆ ಇಲ್ಲಿ ಬಂದು 5 ಅಮಾವಾಸ್ಯೆ ಬಂದು ಅಲ್ಲಿ ಈ ಗುಂಡದಿಂದ ನೀರ ತಲೆ ಮೇಲೆ ಹಾಕೊಂಡು ಹೋದರೆ ಅವರಿಗೆ ಮಕ್ಕಳಾಗಿವೆ. ಮತ್ತೆ ಕೆಲವರು ಆರಾಮಿರ್ಲಿಲ್ಲ ಅಂದ್ರೆ ಕೂಡ ಅವರ ಆರೋಗ್ಯ ಕೂಡ ಚೆನ್ನಾಗಿ ಆಗಿದೆ. ಇಂಥ ಪವಿತ್ರ ಕ್ಷೇತ್ರ ಇದು ಬಹಳ ದೊಡ್ಡ ದೇವಸ್ಥಾನ ಆಗಿ ಬೆಳೀತಾ ಇದೆ. ಪ್ರತಿ ಶ್ರಾವಣ ಮಾಸದಲ್ಲಿ 4ನೇ ಸೋಮವಾರ Jatre ಜರುಗುತ್ತದೆ. ಎರಡನೇ ಸೋಮವಾರ ಪುರಾಣ ಪ್ರಾರಂಭ ಆಗ್ತದೆ. 15 ದಿವಸ ಪುರಾಣ ಆಗ್ತದೆ. ಶನಿವಾರ ದಿವಸ ಕಾಂಡ ಆಗುತ್ತದೆ. ಸಂಡೇ ಐತವಾರ ದಿನ ಪುರಾಣ ಮೆರವಣಿಗೆ ಆಗ್ತದೆ. ಇವತ್ತು 4ನೇ ಸೋಮವಾರ Jatre ಆಗ್ತದೆ. ಎಲ್ಲ ಜನರು ಎಲ್ಲಿ ಬಾಂಬೆ, ಬೇರೆ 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 ಕಡೆಗೆ ಹೋದವರು ಕೂಡ ಇಲ್ಲಿ ಬಂದು ದೇವರ ದರ್ಶನ ತಗೊಂಡು ಪವಿತ್ರ ಪಾವನರಾಗ್ತಾರೆ. ಇದನ್ನ ತಾವು ಕೂಡ ಎಲ್ಲ ಭಕ್ತರು ಕೂಡ ಇನ್ನು ಮುಂದೆ ನಮ್ಮ ಜವಳಿ ಗ್ರಾಮವೇ ಬಹಳ ಶ್ರೇಷ್ಠ ಇದೆ. ಎಲ್ಲ ಈ ಬೇರೆ ಊರವರು ನೋಡಿದರೆ ನಮ್ಮ ಜವಳಿ ಗ್ರಾಮದಲ್ಲಿ ಮನೆಗೆ 3-4 ಜನ ಉದ್ಯೋಗಸ್ಥರಿದ್ದಾರೆ. ಅಂಥ ಒಂದು ಆಶೀರ್ವಾದ ಶಿವನಗುಡ್ಡಪ್ಪಂದಿದೆ. ಅವರ ಪವಾಡ ಬಹಳ ಇದೆ. ನಾನು ಈ ಜವಳಿ ಗ್ರಾಮದ ಮಹಾಲಿಂಗಯ್ಯ ಸ್ಥಾವರಮಠ ಅವರ ಮಗ ಸಿದ್ದರಾಮಯ್ಯ ಸ್ಥಾವರಮಠ. ನಾನು ಕೂಡ ಇಲ್ಲಿ ಪೂಜೆ ಸೇವೆ ಸಲ್ಲಿಸಿ ಈಗ ಮುಂದೆ ನಾವು ಕಾರಣಾಂತರದಿಂದ ನಾನು ಗುಲ್ಬರ್ಗಕ್ಕೆ ಹೋಗಿ ನನ್ನ ಎಜುಕೇಶನ್ ಮಾಡಿ ಮತ್ತು ಅಲ್ಲಿಂದ ನಾನು ಪ್ರತಿ ವರ್ಷ ಜಾತ್ರೆಗೆ ಬರ್ತೀನಿ. ವರ್ಷಕ್ಕೊಮ್ಮೆ ನಮ್ಮದು ಪೂಜೆ ಬರ್ತದೆ. 3 ಮಂದಿ ಅಣ್ಣತಮ್ಮರು ಇದ್ದೇವೆ. ಅವ್ರಿಗೆ ಒಂದು ವರ್ಷ ಬರ್ತದೆ, ನಮಗೂ ಬರ್ತದೆ. ಪ್ರತಿ ಜಾತ್ರೆಗೆ ಮಾತ್ರ ನಾವು ತಪ್ಪದೇ ಬರ್ತೀವಿ.
ಸುಕ್ಷೇತ್ರ Javalgi, ಇದು ಜೇವರ್ಗಿ ತಾಲೂಕು ಮೊದಲಿತ್ತು, ಆಮೇಲೆ ಯಡ್ರಾಮಿ ತಾಲೂಕಾಗಿ ಪರಿವರ್ತನೆ ಆಗಿದೆ. ಈ ಕ್ಷೇತ್ರದ ಮಹಿಮೆ ಅಪಾರ. ಇದಕ್ಕೆ ಹೇಳಕ್ಕೆ ಹಿಂದೂ ಜಾಗ ಇಲ್ಲ, ಮುಂದೂ ಜಾಗ ಇಲ್ಲ ಅಂತ ನಡೆದು ಬಂದಂತ ಒಂದೊಂದು ಪದ್ಧತಿ. ಸುಕ್ಷೇತ್ರ ಶ್ರೀ ಶಿವನಗುಂಡೇಶ್ವರರು ಬಾಲ ತಪಸ್ವಿಗಳು. 14ನೇ ವರ್ಷನಾಗ ಅವರು ತಮ್ಮ ಲಿಂಗೈಕ್ಯ ಆಗುವಂತ ಒಂದು ಅವರನ್ನು ನಡೆದುಕೊಂಡು ಬಂತು. ಮುಂದೆ ಇದು ಜಾತ್ರೆ ಸುತ್ತ 30-40 ಹಳ್ಳಿ ಅಂತಲ್ಲ, ಇಡೀ ಜೇವರ್ಗಿ ತಾಲೂಕು ಮತ್ತು ಗುಲ್ಬರ್ಗ ಜಿಲ್ಲೆಯಾದ್ಯಂತ ಇವರು ಮೂಲತಃ ಸುರಪುರ ತಾಲೂಕಿನವರು Shivangundeshwar. ಹೀಗಾಗಿ ಎಲ್ಲಾ ಕಡೆಯಿಂದ ಜನ ಬರ್ತಾರೆ. ಇಲ್ಲಂತೂ ಸುತ್ತ 8-10 ಹಳ್ಳಿಯಿಂದ ಈ ಜನ ಬರ್ತಾರೆ. ಆಮೇಲೆ ಇಲ್ಲಿ ನಮ್ಮ ಮನೆತನದಿಂದ, ನಾವು ಇಜೇರಿ ಗುಗ್ರಿಯವರ ಮನೆತನದವರು. ನಾವು ಕಳೆದ 25-30 ವರ್ಷ ನನ್ನ ತಿಳಿದ ಮಟ್ಟಿಗೆ ನಮ್ಮ ತಂದೆ ಅಜ್ಜ ಮುತ್ತಾತರ ಕಾಲದಿಂದ ಕೂಡ ಈ ಜಾತ್ರೆ ನಡೆದು ಬಂದಿದೆ. ಈ ನಮ್ಮ ಮನೆತನದಿಂದ ಚಾರ್ಜ ಇಲ್ಲಿ ನಾವು ನಂದಿಕೋಲ ತರಬೇಕು ಅಂತ ತಿಳ್ಕೊಂಡು ನಮಗೆ ವಹಿಸಿಕೊಟ್ಟಿದ್ದಾರೆ ಜವಾಬ್ದಾರಿ, ಪೂರ್ವಿಕರಿಂದ ಬಂದಿದ್ದು. ಆಮೇಲೆ ನಾವು ಮೂಲತಃ ದಾಸೋಹ ಏನು ಮೊದಲಿಂದ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೋತ ಬಂದು ಈ ರೀತಿ ಜಾಸ್ತಿ ದಾಸೋಹವನ್ನ ನಡೀತಾ ಇದೆ. ಕಳೆದ 20-25 ವರ್ಷದಿಂದ ಜಾತ್ರೆಯನ್ನ ನಡೆದು ಬರ್ತಾ ಇದೆ. ಇದು ಮಹಾ ವೈಶಿಷ್ಟ್ಯ ಈ ಜಾತ್ರೆ ಕೇವಲ ಒಂದು ದಿನದ ಜಾತ್ರೆ. ಇಲ್ಲಿ ಕಾಲಿಡ್ಲಕ್ಕೆ ಜಾಗ ಸಿಗಲ್ಲ ಅಂತ ವೈಶಿಷ್ಟ್ಯವಾದಂತ ಜಾತ್ರೆ ಇದು. ಶಿವನಗುಂಡೇಶ್ವರರು ಇವ್ರಿಗೆ ಏನ್ ಬೇಡಿದ್ದು ಕೊಡುವಂತ ಮಹಾನ್ ಮಹಾನ್ ಪುರುಷರು ಇವರು. ಇವರ ಜೀವನವೇ ಒಂದು ಅದ್ಭುತ. ಇವರು ಮಹಾನ್ ಶಿವಯೋಗಿಗಳಾಗಿ ನಮ್ಮ ನಾಡಿನಲ್ಲಿ ಎಲ್ಲರಿಗೂ ಮಾರ್ಗದರ್ಶನ ನೀಡಿ ಆಶೀರ್ವಾದ ಮಾಡಿದ್ದಾರೆ. ಬೇಡದವರಿಗೆ ಬೇಡಿದಂತ ಕೊಟ್ಟಂತ ಕಲ್ಪ ವೃಕ್ಷ ಇವರು. ಆದರೆ ಇಲ್ಲಿ ನಾವು ಇಲ್ಲಿವರೆಗೆ ನಡೆದುಕೊಂಡು ಬಂದಿದ್ದರಿಂದ ನಮ್ಮೆಲ್ಲರಿಗೂ ಸುಖ, ಸಮೃದ್ಧಿ, ಶಾಂತಿಯನ್ನ ನಮ್ಗೆ ದಯಪಾಲಿಸಿದ್ದಾರೆ ಶಿವನಗುಂಡೇಶ್ವರರು. ನಾವು ಇಜೇರಿಯಿಂದ ಪ್ರತಿ ವರ್ಷ ನಂದಿಕೋಲು ಮೂಲಕ ಪಾದಯಾತ್ರೆ ಬರ್ತೀವಿ. ಇಲ್ಲಿ ಬಂದು ನಾವು ದಾಸೋಹವನ್ನ ಮಾಡ್ತಾ ಇದ್ದೀವಿ. ನಮ್ಮ ಕೈಲಾದ ಮಟ್ಟಿಗೆ ದಾಸೋಹ ಮಾಡ್ತೀವಿ. ಪೂರ್ತಿ ಜಾತ್ರೆಗೆ ಅಂತಲ್ಲ, ಎಷ್ಟಾಗುತ್ತೋ ಅಷ್ಟು ಜನರಿಗೆ ದಾಸೋಹ ಮಾಡ್ತೀವಿ. ಕಳೆದ 25-30 ವರ್ಷದಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇದು ಒಂದು ದಿನದ ಜಾತ್ರೆ. ನಾವು 5ರಿಂದ 6 ಗಂಟೆಗೆ ಮತ್ತೆ ಈ ಜಾಗ ಖಾಲಿ ಮಾಡ್ಬೇಕು. ರಾತ್ರಿ ಎಲ್ಲ ಕ್ಲೋಸ್ ಇಲ್ಲಿ. ನಾವೆಲ್ಲ ಲೈಟ್ ಆಫ್ ಮಾಡಿ ನಾವು ಮಲಿಬೇಕು ಅಂತ ಪರಿಸ್ಥಿತಿ. ಕೇವಲ ದೀಪಗಳು ಮಾತ್ರ ಇರುತ್ತೆ ಇಲ್ಲಿ, ಉಳಿದ ಬೇರೆ ಏನೂ ಇರೋದಿಲ್ಲ. ಇವರು ಮಹಾನ್ ಶಿವಯೋಗಿಗಳು. ಇವರು ಈ ದಾಸೋಹ ಸೇವೆಯನ್ನ ಅವರ ಆಶೀರ್ವಾದದಿಂದ ನಡೀತಾ ಇದೆ ವಿನ ನಮ್ಮಿಂದ ನಡೀತದೆ ಅಂತ ನಾವು ಹೇಳ್ತಾ ಇಲ್ಲ. ಕಳೆದ ಹಲವಾರು ವರ್ಷಗಳಿಂದ ಮಾಡ್ಕೋತ ಬಂದಿದ್ದೀವಿ. ನಮ್ಮ ಅಜ್ಜ ಮುತ್ತಂದಿರ ಕಾಲದಿಂದನೂ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇದಕ್ಕೆ ಇಡೀ ಈ ಗ್ರಾಮ ಜನ, ನಮ್ಮ ಊರಿನ ಜನ, ನಮ್ಮ ಸುತ್ತಮುತ್ತಲಿನ ಜನ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ಇದಕ್ಕೆ ಋಣಿಯಾಗಿದ್ದಾರೆ. ಅದಕ್ಕೆ ನಾನು UK Janadhwani ನ್ಯೂಸ್ನವರಿಗೆ ತುಂಬಾ ಅಭಿನಂದನೆ ಸಲ್ಲಿಸ್ತಿದ್ದೇನೆ. ಈ ಜಾತ್ರೆ ವೈಶಿಷ್ಟ್ಯ ಇನ್ನೂ ಹೆಚ್ಚಿಗೆ ಆಗಲಿ, ತಾಲೂಕಿನಾದ್ಯಂತ ಅಲ್ಲ ರಾಜ್ಯಾಂತ ಈ ಒಂದು ಶಕ್ತಿ ಬೆಳೀಲಿ ಅಂತ ತಿಳ್ಕೊಂಡು ನಾನು ಈ UK Janadhwani ಮೂಲಕ ತಮಗೆ ಅಭಿನಂದನೆ ಸಲ್ಲಿಸ್ಲಕ್ಕ ಇಷ್ಟಪಡ್ತಾ ಇದ್ದೀನಿ.
ನಮಸ್ತೆ, ನನ್ನ ಹೆಸರು ಶಿವಲಿಂಗಣ್ಣ ರುದ್ರಣ್ಣ ಸಾವು ದಳಪತಿ. ನಾನು Javalga ಗ್ರಾಮದ ಒಬ್ಬ ಭಕ್ತನಾಗಿದ್ದು, ಈ ಶ್ರೀ ಶಿವನಗುಂಡೇಶ್ವರ ಜಾತ್ರಾ ಮಹೋತ್ಸವ ಪ್ರತಿ ಶ್ರಾವಣ ಮಾಸದ 4ನೇ ಸೋಮವಾರದಂದು ಬಹಳ ವಿಶೇಷವಾಗಿ ಬಾಜಿ ಭಜಂತ್ರಿ ಹಲಿಗೆಯೊಂದಿಗೆ ವಾದ್ಯಗಳೊಂದಿಗೆ ಪುರಾಣ ಮಂಗಲ ಕಾರ್ಯಕ್ರಮ, ಅಡ್ಡ ಪಲ್ಲಕ್ಕಿ, ಉರುಳು ಸೇವೆ ಎಲ್ಲ ಬಹಳಷ್ಟು ವಿಶೇಷವಾಗಿ ನಡೀತವೆ. ಇನ್ನೊಂದು ವಿಶೇಷ ಏನಂತಂದ್ರೆ, ಶ್ರೀ ಶಿವನಗುಂಡೇಶ್ವರ ಕೃಪಾಶೀರ್ವಾದದಿಂದ ಇಡೀ ನಮ್ಮ ಜವರಿಗೆ ಈಗಿನ ಯಡ್ರಾಮಿ ತಾಲೂಕಿನ ನಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚು ಸರ್ಕಾರಿ ನೌಕರಿಗಳನ್ನು ಹೊಂದಿದಂಥ ಗ್ರಾಮ ಅಂದ್ರೆ ನಮ್ಮ ಜವಳಿಗೆ ಗ್ರಾಮ. ಇದಕ್ಕೆ ಕಾರಣ ಅಂತಂದ್ರೆ ನಮ್ಮ ಶ್ರೀ ಶಿವನಗುಂಡೇಶ್ವರ ಕೃಪಾಶೀರ್ವಾದವೇ ಕಾರಣ ಅಂತೇಳಿ ನಾವು ಹೇಳ್ಬೋದು. ಇಲ್ಲಿ ಬಹಳ ವಿಶೇಷ ಅಂತಂದ್ರೆ ಪ್ರತಿ ವರ್ಷವೂ ಕೂಡ ಊರಿನ ನಮ್ಮ ಒಂದೇ ತಾಲೂಕಲ್ಲ, ಕಲಬುರಗಿ ಜಿಲ್ಲೆ ಆಗಿರ್ಬೋದು, ಯಾದಗಿರಿ ಸುತ್ತಮುತ್ತಲಿನ ಸಾಕಷ್ಟು ಹಳ್ಳಿಗಳು ಈ ಜಾತ್ರಾ ಮಹೋತ್ಸವಕ್ಕೆ ಬಂದು ಸೇರ್ತವೆ. ಬಹಳ ಇಲ್ಲಿ ವಿಶೇಷವಾಗಿ ಪ್ರಸಾದ ವ್ಯವಸ್ಥೆ ನಡೀತದೆ. ಪ್ರತಿ ಅಮಾವಾಸ್ಯೆ ಒಮ್ಮೆ ಎಲ್ಲ ಭಕ್ತರಿಂದ, ಜವಳಗಿ ಗ್ರಾಮದ ಭಕ್ತರಿಂದ, ಪರಸ್ಥಳದಿಂದ ಭಕ್ತರಿಂದ ಪ್ರಸಾದ ಸೇವೆ ಕೂಡ ನಡೀತದೆ. ಇದಕ್ಕೆಲ್ಲ ಊರಿನ ಜನರು ಬಹಳಷ್ಟು ಶ್ರಮವಹಿಸಿ, ಹೆಚ್ಚಿನ ಶ್ರಮವಹಿಸಿ ಜಾತ್ರಾ ಮಹೋತ್ಸವ ಯಶಸ್ವಿ ಆಗಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಉತ್ತರ ಕನ್ನಡದ ಜನಧ್ವನಿ ವಾರ್ತೆಗಳಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ Javalgi ಗ್ರಾಮದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಏಕೆಂದರೆ ಈ ನಮ್ಮ ಭಾಗದ ಜಾತ್ರಾ ವಿಶೇಷವು ಈ ನ್ಯೂಸ್ಲಿಂದ, ಈ ವಾರ್ತೆಲಿಂದ ಎಲ್ಲ ಕಡೆಗೆ ರಾಜ್ಯದಾದ್ಯಂತ ಹರಡಲಿ. ಯಾಕಂದ್ರೆ ಇಲ್ಲಿ ಬಹಳಷ್ಟು ವಿಶೇಷಗಳಿವೆ. ಶ್ರೀ ಶಿವನಗುಂಡೇಶ್ವರು ಮಕ್ಕಳಾರ್ಲಾರ್ದವರಿಗೆ ಮಕ್ಕಳು ಕೊಟ್ಟಿದ್ದಾರೆ, ಕಣ್ಣಿರ್ಲಾರ್ದವರಿಗೆ ಕಣ್ಣನ್ನು ಕೊಟ್ಟಿದ್ದಾರೆ, ಸಾಕಷ್ಟು ಬಡವರಿಗೆ ಸಾಕಷ್ಟು ಶ್ರೀಮಂತ ವ್ಯಕ್ತಿಗಳನ್ನಾಗಿ ಮಾಡಲಿಕ್ಕೆ ಶ್ರೀ ಶಿವನಗುಂಡೇಶ್ವರ ಆಶೀರ್ವಾದವೇ ಕಾರಣೀಕರ್ತ ಅಂತೇಳಿ ಹಲವಾರು ಭಕ್ತರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಮತ್ತೊಮ್ಮೆ ಉತ್ತರ ಕನ್ನಡದ ಜನಧ್ವನಿ ವಾರ್ತೆಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಅವ್ರಿಗೂ ಕೇಳಿ, ಜಾತ್ರೆ ಹ್ಯಾಂಗದಪ್ಪ, ಎಷ್ಟು ವರ್ಷದಿಂದ ಬರ್ಲಕತ್ತೀರಿ?
ವ್ಯಾಪಾರ ಚಲೋ ಆಗ್ತದೆ. ಶ್ರೀಗಳು ಮತ್ತೆ ಚಲೋ ಆಗ್ತದೆ. ಎಲ್ಲ ಮಂದಿ ಬರ್ತಾರೆ, ಸುತ್ತ ಹಳ್ಳಿ ಮಂದಿ ಬರ್ತಾರೆ, ರಾಜಸ್ಥಾನಿ, ಜಗಜೇರಿ, ವ್ಯವಹಾರ ಮಂದಿ.
ಬಿರಾದರ ಜನಧ್ವನಿಯಿಂದ ಮಾತಾಡುತ್ತ ಊರಿನ ಗ್ರಾಮಸ್ಥರು. ಇದು ಸುಮಾರು 68ನೇ ವರ್ಷದ ಜಾತ್ರಾ ಕಾರ್ಯಕ್ರಮ ಶಿವನಗುಂಡೇಶ್ವರದು. ಇದು ಸುಮಾರು 15 ದಿವಸದ ಪುರಾಣ, ನೂರಾರು ವರ್ಷಗಳಿಂದ ನಡೆದು ಬಂದಂಥದ್ದು ಪುರಾಣ ಪುಣ್ಯಕಥೆ ದೇವಸ್ಥಾನಗಳಲ್ಲಿ. ಇದು ಬಹಳ ವಿಜೃಂಭಣೆಯಿಂದ ಕೂಡಿ ಬಂದಂಥ ಜಾತ್ರೆ. ಇಲ್ಲಿ ಸಾವಿರಾರು ಭಕ್ತರು ಲಕ್ಷ ಜನ ಸೇರುತ್ತದೆ. ಜನಧ್ವನಿಯಿಂದ ಮಾತಾಡೋದಕ್ಕಾಗಿ ತಮ್ಮೆಲ್ಲರೂ ಬಂದು ಇದು ತಮಗೆ ಧನ್ಯವಾದಗಳು.
ನಾವು ಜವಳಿಗೆಯವರು, ಅಯ್ಯಣ್ಣ ಕುಂಬಾರ್, ತಾಲೂಕು ಪಂಚಾಯತ್ ಸದಸ್ಯರು. ಈ ನಮ್ಮ ಶಿವಗುಂಡೇಶ್ವರ ಈ ಜನಸ್ಪಂದನೆಗೆ ತಾವು ಬಂದಂತ ನಾವು ಧನ್ಯವಾದಗಳು. ಹಾಗೂ Javalgiya ಶ್ರೀ ಶಿವಗುಂಡೇಶ್ವರ ಪವಾಡ ಪುರುಷರು. ಇಲ್ಲಿ ನಮ್ಮ ಅನಿಸಿಕೆ ನೂರಾರು ವರ್ಷದಿಂದ ನಡೆದುಕೊಂಡು ಬಂದಂಥ ಜಾತ್ರೆ ಇದು. ಸುತ್ತಮುತ್ತಿನ 15-20 ಹಳ್ಳಿಗಳು, 50 ಹಳ್ಳಿ ತನಕ ಜನರು ಇಲ್ಲಿ ಬಂದು ಶಿವಗುಂಡೇಶ್ವರರ ಪವಾಡವನ್ನು ಕೇಳುತ್ತಾ 15 ದಿನ ನಿರಂತರವಾಗಿ ಪುರಾಣವನ್ನು ಮುಟ್ಟಿಸುತ್ತಾ ಜವಳಿ ಗ್ರಾಮದವರು ಎಲ್ಲರೂ ಇದಕ್ಕೆ ಯಾವುದೇ ಕಾರ್ಯಕ್ರಮ ಆಗಲಿ ಜವಳಿಗೆಯವರು ಇದನ್ನು ತೀರ್ಮಾನ ಮಾಡ್ತಾರೆ. ಹಾಗೂ ಊರಿನ ಎಲ್ಲ ಹಿರಿಯರಲ್ಲಿ, ಯುವಕರಲ್ಲಿ ಈ ಶಿವಗುಂಡೇಶ್ವರ ಜಾತ್ರಾ ಮಹೋತ್ಸವವನ್ನು ಬಹು ವಿಜೃಂಭಣೆಯಿಂದ ಮಾಡ್ತಾರೆ ಅಂತ ಹೇಳಿ ನಮ್ಮ ಎರಡು ಮಾತು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಶೈಲ್ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಶ್ರೀಶೈಲ್. ಇವತ್ತು ಏನಪ್ಪಾ ಅಂತಂದ್ರೆ 26 ಈ ದಿನಕ್ಕೆ ಏನಪ್ಪಾ ಅಂದ್ರೆ ಜಾತ್ರಾ, ಶಿವನಗುಂಡೇಶ್ವರ ಜಾತ್ರೆ ನಡೀತದ. ಬಹು ವಿಜೃಂಭಣೆಯಿಂದ ಡೊಳ್ಳು, ವಾದ, ಭಜನೆ ಏನಪ್ಪಾ ಅಂತಂದ್ರೆ ಸುತ್ತಮುತ್ತಲಿನ ನೂರಾರು ಸಾವಿರಾರು ಭಕ್ತರು ಏನಪ್ಪಾ ಅಂದ್ರೆ ಈ ಶ್ರಾವಣ ಮಾಸದ ನಾಲ್ಕನೇ ಸೋಮವಾರ ಏನಪ್ಪಾ ಅಂತಂದ್ರೆ ಬಹು ವಿಜೃಂಭಣೆಯಿಂದ ಕೂಡ್ತಕ್ಕಂಥ ಜಾತ್ರೆ. ಹಾಗಾಗಿ ಬಂದಂತ ಸದ್ಭಕ್ತರು ಇಲ್ಲಿ ಏನಪ್ಪಾ ಅಂತಂದ್ರೆ ಪ್ರಸಾದ ಮತ್ತು ಪುರಾಣ ಒಂದು ಸೇವಿಸಿ ಏನಪ್ಪಾ ಅಂದ್ರೆ ಒಂದು ಬಹು ವಿಜೃಂಭಣೆಯಿಂದ ಯಾವುದೇ ಜಾತಿ ಜನಾಂಗ ಭೇದ ಭಾವ ಇಲ್ಲದೆ ಏನಪ್ಪಾ ಅಂತ ನಡೀತಕ್ಕಂಥ ಒಂದು ಶಿವನಗುಂಡೇಶ್ವರ ಜಾತ್ರೆ ಇದು. ಹಿಂದಿನಿಂದ ಏನಪ್ಪಾ ನಾ ಮಾಡ್ಕೊತ ಬಂದಾರ, ಅದೇ ತರವಾಗಿ ನಾವು ಮಾಡ್ಕೊಂತ ಹೋಗ್ತಾ ಇದೀವಿ. ಇಷ್ಟೇ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ Javalga ಗ್ರಾಮಸ್ಥರಿಂದ ಹಾಗೂ ಸಕಲ ಸದ್ಭಕ್ತರಿಂದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಉತ್ತರ ಕರ್ನಾಟಕ ಜನಧ್ವನಿ ನ್ಯೂಸ್ಗೆ ತುಂಬ ಹೃದಯದ ಧನ್ಯವಾದಗಳು.
ಈ ಶಿವನಗುಂಡೇಶ್ವರರ ಜಾತ್ರೆಯ ಬಗ್ಗೆ ಹೇಳಬೇಕಾದ್ರೆ, ಇದು ಪ್ರತಿ ಶ್ರಾವಣ ಸೋಮವಾರ 4ನೇ ಸೋಮವಾರ ಜಾತ್ರೆ ಜರುಗ್ತದೆ. ಈ ಜಾತ್ರೆಯ ವಿಶೇಷ ಅಂದ್ರೆ, ಸೋಮವಾರ ಮುಂಜಾನೆ 5 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ಈ ಜಾತ್ರೆ ಜರುಗ್ತದೆ. ಸುತ್ತಮುತ್ತಿನ ಹಳ್ಳಿ ಜನ ಮತ್ತೆ ಎಲ್ಲ ಜನರು ಈ ಜಾತ್ರೆಗೆ ಸೇರ್ತಾರೆ. ಸುಮಾರು 10,000 ಮೇಲ್ಪಟ್ಟು ಜನಸಂಖ್ಯೆ ಬರ್ತಾ ಇದೆ. ಎಲ್ಲ ಜನರು ಬಂದು ಈ ಜಾತ್ರಾ ಉತ್ಸವ ಮಾಡ್ತಾರೆ. ಆದರೆ ಸಾಯಂಕಾಲ ಮಾತ್ರ ನಾವು 7 ಗಂಟೆಗೆ ಇಲ್ಲಿ ಎಲ್ಲರೂ ಯಾರೂ ಇರುವುದಿಲ್ಲ, ಎಲ್ಲರೂ ತಮ್ಮ ತಮ್ಮ ಊರಿಗೆ ಹೋಗ್ತಾರೆ. ನಮ್ಮ Javalgi ಗ್ರಾಮದವರು ಮಾತ್ರ ಪಲ್ಲಕ್ಕಿ ತೆಗೆದುಕೊಂಡು 7 ಗಂಟೆಗೆ ನಾವು ಬಿಟ್ಟು ಬಿಡ್ತೀವಿ. ಎಲ್ಲಿಗೆ? Javalgi ಗ್ರಾಮಕ್ಕೆ. ದೇವರ ಬೆಳ್ಳಿ ಮುಖ, ದೇವರ Shivangundeshwara ಮುಖ ಪಲ್ಲಕ್ಕಿ ಒಳಗೆ ತಗೊಂಡು ಉತ್ಸವ ಮಾಡ್ಕೊಂಡು ನಾವು ಊರಿಗೆ ಹೋಗ್ತೀವಿ. ಹೋದ ನಂತರ ರಾತ್ರಿ ಹಿಂದಿನ ಕಾಲದಿಂದ ಬಂದಿದೆ, ಪ್ರೇತ ದೆವ್ವಗಳ ಒಂದು ಜಾತ್ರೆ ಆಗ್ತದೆ. ಹಗಲತ್ತ ದೇಹದೊಳಗೆ ಹೆಂಗ ಜಾತ್ರೆ ಆಗ್ತದೆ, ಅದೇ ತರ ರಾತ್ರಿನೂ ಕೂಡ ಆಗ್ತದೆ ಅಂತ ಹೇಳಿ ಕಲ್ಪನೆ ಹಿಂದಿನಿಂದ ಬಂದಿದೆ. ಇದನ್ನು ಪರೀಕ್ಷೆ ಮಾಡ್ಬೇಕಂತ ಹೇಳಿ ಹಿಂದೆ ಒಬ್ರು ಯಾರೋ ಸ್ವಾಮಿಗಳು ಬಂದು, ಇದು ಹೆಂಗ ಆಗ್ತದೆ, ಈಗಿನ ಕಾಲದೊಳಗೆ ಆಗೋದಿಲ್ಲ ಅಂತಂದ್ರೆ, ಬಂದು ಗಿಡದ ಮೇಲೆ ನಾ ಪರೀಕ್ಷೆ ಮಾಡ್ಬೇಕಂತ ಗಿಡದ ಮೇಲೆ ಹೋಗಿ ಕುಳಿತುಕೊಳ್ತಾರೆ. ರಾತ್ರಿ ಅದು ನೋಡ್ತಾರೆ, ನೋಡಿ ಅವರಿಗೆ ಎದೆ ಝಲ್ ಅಂದು ಇಲ್ಲೇ ಅವರು ಸಮಾಧಿ ಮುಗಿದು ಬಿಡ್ತದೆ, ಅವರು ಕೈಲಾಸ ಸೇರ್ತಾರೆ. ಅದು ಅಂದಿನಿಂದಲೂ ಕೂಡ ಈ ಜನ ಮಾತ್ರ ಇವತ್ತು ಒಂದು ದಿನ ಮಾತ್ರ, ಮತ್ತೆ ನಾಳೆಯಿಂದ ಏನೂ ಇರೋದಿಲ್ಲ. ಈ ಜಾತ್ರೆ ದಿವಸ ಮಾತ್ರ ಇದು ಒಂದು ಏನು ಹಿಂದಿನ ಪದ್ಧತಿ ಪ್ರಕಾರ ಅವು ಪ್ರೇತ ಅಂತ ಹೇಳಿ ಏನೇ ಇರಲಿ ಅದನ್ನ ಇಲ್ಲಿ ನಡೀತದೆ. ಇದು ಒಂದು ವಿಶೇಷ. ಉಳಿದು ಬೇರೆ ಜಾತ್ರೆಗಳು ಯಾವಾಗ ನಡೀತವೆ, ಇವತ್ತು ಒಂದು ದಿವಸ ಮಾತ್ರ ಈ ರಾತ್ರಿ ಯಾರೂ ಇರುವುದಿಲ್ಲ. ಎಲ್ಲ ಲೈಟ್ ಬಂದ್ ಮಾಡಿ ಎಲ್ಲ ಜನ ಹೋಗ್ಬಿಡ್ತಾರೆ.
ಸರ್, ರಾತ್ರಿ ಯಾರು ನಡಪೇನೂ ಇಲ್ಲ, ಲೈಟ್ ಗಿಟ್ ಎಲ್ಲ ಬಂದ್ ಮಾಡಿ ಹೋಗ್ತೀವಿ.
ಎಲ್ಲ ಬಂದ್ ಮಾಡೋದು, ಲೈಟ್ ಇರಂಗಿಲ್ಲ, ಏನು ಇರಂಗಿಲ್ಲ, ಎಲ್ಲ ಕತ್ತಲ.
ಪೂರ ನಿಲ್ಸಕ್ಕೆ ನೀವೇ.
ಎಲ್ಲ ಲೈಟ್ ಬಂದ್ ಮಾಡಿ ಇಲ್ಲಿ ಬೆಳಕಿರುವುದಿಲ್ಲ.
ಕತ್ತಲಾಗುತ್ತಾ ಬಂತು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಜಾತ್ರೆ ಕೂಡ ಮುಗಿಯುತ್ತೆ. ಜಾತ್ರೆಗೆ ಬಂದಂತಹ ಭಕ್ತಾದಿಗಳು ತಮ್ಮ ತಮ್ಮ ಗಂಟು ಮೂಟೆಗಳನ್ನು ಕಟ್ಟಿಕೊಂಡು ತಮ್ಮ ತಮ್ಮ ಸೂರಿನಡೆಗೆ ಪ್ರಯಾಣ. ಯಾಕೆ ಈ ಥರ ಈ ಜಾತ್ರೆ 6 ಗಂಟೆಯ ನಂತರ ನಿಶಬ್ದವಾಗುತ್ತೆ ಅಂತ ಪ್ರಶ್ನೆಗೆ ಉತ್ತರ ಹುಡುಕುತ್ತಾ ಹೋದಾಗ ನಮಗೆ ಸಿಕ್ಕ ಉತ್ತರ ಇದೇ ನೋಡಿ.
ಆಮೇಲೆ ಕೆಲವರು ಹಿಂದಿನ ಜನ ಹೇಳ್ತಾರೆ, ಇಲ್ಲಿ ದಿವಟಿಗೆ ಇಳಿದು ಕುಣಿದಂಗ ಕಾಣಿಸ್ತದ್ರಿ ಗುಡಿ ಹತ್ತಿರ ಅಂತ ಹೇಳ್ತಾರೆ. ಆದ್ರೆ ಪ್ರತ್ಯಕ್ಷ ಹಿಂದೆ ಇತಿಹಾಸ ಹೇಳ್ತದೆ, ಆ ಪ್ರತ್ಯಕ್ಷ ಏನ ನಾವು ಯಾರು ನೋಡಿಲ್ಲ ಈಗಿನವರು. ಅದು ಹಿಂದಿನ ಪದ್ಧತಿ ಪ್ರಕಾರ ಮತ್ತೆ ಯಾಕಪ್ಪ ಕಷ್ಟ ತಗೊಳ್ಳೋದು ಅಂತ ಹೇಳಿ ಯಾರೂ ಬರ್ತಾ ಇಲ್ಲ. ಅವಾಗ ಇವತ್ತು ಒಂದ್ ದಿವಸ.
ಮಾತ್ರ ಅದು ಆಗ್ತಾ ಇಲ್ಲ.
ಪ್ರಿಯ ವೀಕ್ಷಕರೇ, ನೀವು ಕೂಡ ಒಂದಲ್ಲ ಒಂದು ದಿನ ಶ್ರೀ ಶಿವನಗುಂಡೇಶ್ವರ ಜಾತ್ರಾ ದರ್ಶನ ಪಡೆದು ಪುನೀತರಾಗಿ ಅನ್ನುತ್ತಾ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ಉತ್ತರ ಕರ್ನಾಟಕ ಜನಧ್ವನಿ ನ್ಯೂಸ್ ಕನ್ನಡ. ಶಿವಕುಮಾರ್ ಕೆ ಮಾಲಿಬಿರಾದಾರ್.